Hi hello welcome back to Chaithra all in one vlog. ಎಲ್ರಿಗೂ ಸ್ವಾಗತ. ಯಾರೆಲ್ಲ ನನ್ನ ಒಂದು ಚಾನಲ್ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಸೊ ಇವತ್ತಿನ ವೀಡಿಯೋ ಬಂದು ಭಾನುವಾರದ ವೀಡಿಯೋ ಆಗಿರುತ್ತೆ. ಸೊ ತುಂಬ ಲೇಟಾಗಿ ಅಪ್ಡೇಟ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ತುಂಬ ಯಾಕೆ ಅಂದರೆ ನಾವು ಟ್ರಾವೆಲ್ ಮಾಡ್ಕೊಂಡು ಬಂದು ತುಂಬ ಟಯರ್ಡ್ ಆಗಿ ಸ್ವಲ್ಪ ಹುಷಾರು ತಪ್ಪಿ ಕೋಲ್ಡ್ ಎಲ್ಲ ಆಗಿಬಿಟ್ಟಿತ್ತು. ಸೊ ಹಾಗಾಗಿ ವಾಯ್ಸಲ್ಲೂ ಕೂಡ ನಿಮಗೆ ಗೊತ್ತಾಗ್ತಿರ್ಬೋದು ತುಂಬಾ ಡಿಸ್ಟರ್ಬೆನ್ಸ್ ಆಗ್ತಾ ಇದೆ ಅನಿಸುತ್ತೆ. ಸೊ ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ತಿರುಪತಿಗೆ ಹೊರಟಿರೋ ಅಂಥ ಒಂದು ದಿವಸದಲ್ಲಿ ತಿರುಪತಿ ದರ್ಶನ ಎಲ್ಲ ಮಾಡ್ಕೊಂಡು ಬಂದ್ವಿ, ಯಾವ ರೀತಿ ಮಾಡ್ಕೊಂಡು ಬಂದ್ವಿ, ಎಲ್ಲೆಲ್ಲಿಗೆ ಹೋಗಿದ್ವಿ, ಎಲ್ಲಿಗೆ ಹೋಗೋಕ್ಕಾಯಿತು, ಎಲ್ಲಿಗೆ ಹೋಗೋದಕ್ಕೆ ಆಗಲಿಲ್ಲ ಅಂತ ಈ ವಿಡಿಯೋದಲ್ಲಿ ನೀವು ಫುಲ್ಲು ವಿಡಿಯೋದಲ್ಲಿ ನಾನು ನಿಮಗೆ ಹೇಳ್ತಾ ಹೋಗ್ತೀನಿ. ಸೊ ಮಾರ್ನಿಂಗ್ ನಾವು ಸಿಕ್ಸ್ ಓ ಕ್ಲಾಕಿಗೆ ಮನೆಯನ್ನು ಬಿಟ್ವಿ. ಸೊ ನಮಗೆ ದರ್ಶನ ಇದ್ದಿದ್ದು ಫೋರ್ ಓ ಕ್ಲಾಕಿಗೆ. ಹಾಗಾಗಿ ಮನೆ ಬಿಟ್ಟಾಗ ಸಿಕ್ಸ್ ಓ ಕ್ಲಾಕಿಗೆ ಮನೆ ಬಿಟ್ಟಿದ್ದಕ್ಕೆ ನಮಗೆ ಸಿಕ್ಸ್ ಅವರ್ಸ್ ಜರ್ನಿ ಇರುತ್ತೆ. ಹಾಗಾಗಿ ಸಿಕ್ಸ್ ಅವರ್ಸ್ ಜರ್ನಿ ಅಂದರೆ ನಮಗೆ ಟ್ವೆಲ್ ಓ ಕ್ಲಾಕಿಗೆಲ್ಲ ನಾವು ಅಲ್ಲಿ ರೀಚ್ ಆಗಿರ್ತಿದ್ವಿ, ರೀಚ್ ಆಗಿದ್ವಿ ಕೂಡ. ಸೊ ನಾವು ನಾಲ್ಕು ಜನ ಮಾತ್ರ ಹೊರಟಿದ್ವು ತಿರುಪತಿಗೆ. ನಾವು ಆಲ್ರೆಡಿ ತ್ರೀ ಮಂತ್ಸ್ ಬ್ಯಾಕೇ ನಾವು ತಿರುಪತಿ ಟಿಕೆಟ್ಸ್ನ ಬುಕ್ ಮಾಡಿದ್ವಿ. ಸೊ ನಾವು ಯಾವಾಗ್ಲೂ ತಿರುಪತಿ ದರ್ಶನಕ್ಕೆ ದರ್ಶನ ಮಾಡೋದಕ್ಕೆ ಅಂತ ಹೋಗ್ತಲೇ ಇರ್ತೀವಿ. ಯಾಕೆಂದರೆ ಇದು ಮನೆ ದೇವರಾಗಿರೋದ್ರಿಂದ ನಾವಂತೂ ಜಾಸ್ತಿ ತಿರುಪತಿಗೆ ಹೋಗ್ತಲೇ ಇರ್ತೀವಿ. ಎಲ್ಲರೂ ಅಂತಿರ್ತಾರೆ, ಏನು ಪಕ್ಕದ ಮನೆಗೆ ಹೋಗಿ ಬರ್ತಿರಲ್ಲ, ಆ ಥರ ಹೋಗ್ತಿರ್ತೀರಲ್ಲ ಯಾವಾಗಲೂ ಅಂತ ಕೇಳ್ತಾರೆ. ಹೌದು, ನಮಗೆ ಮನೆ ದೇವರಾಗಿರೋದ್ರಿಂದ ನಮಗೆ ಆ ದೇವಸ್ಥಾನಕ್ಕೆ ಹೋಗಬೇಕು ಅಂತಲೇ ತುಂಬಾ ಖುಷಿ, ಇಷ್ಟ ಕೂಡ. ಸೊ ರೋಡೆಲ್ಲ ತುಂಬ ಚೆನ್ನಾಗೂ ಇದೆ, ಯಾವುದೇ ರೀತಿ ಡಿಸ್ಟರ್ಬೆನ್ಸ್ ಎಲ್ಲ ಇರೋದಿಲ್ಲ. ಹಾಗಾಗಿ ನಾವು ಈ ಒಂದು ತಿರುಪತಿಗೆ ಯಾವಾಗ ಯಾವಾಗಲೂ ಹೋಗ್ತಾ ಇರ್ತೀವಿ, ಬರ್ತಾ ಇರ್ತೀವಿ. ಸೊ ನೀವೇನಾದರೂ ಹೋಗಬೇಕು ಅಂದರೆ three hundred rupees tickets book ಮಾಡೋದಕ್ಕಿಂತ ಈ ಸೇವೆಗಳನ್ನು ಮಾಡ್ಕೊಂಡು ಹೋಗೋದ್ರಿಂದ ನಿಮಗೆ ತುಂಬಾ ಬೆನಿಫಿಟ್ಸ್ ಇದೆ. ಬೇಗ ದರ್ಶನವೂ ಕೂಡ ಆಗುತ್ತೆ, ಸೇವೆ ಮಾಡಿಸ್ದಾಗೂ ಆಗುತ್ತೆ. ತ್ರೀ ಹಂಡ್ರೆಡ್ ರುಪೀಸು ಫ್ರೀ ದರ್ಶನ ಎಲ್ಲ ಒಂದೇ ಆಗಿಬಿಟ್ಟಿದೆ ಫ್ರೆಂಡ್ಸ್. ತುಂಬಾ ರಶ್ ಇರುತ್ತೆ ತ್ರೀ ಹಂಡ್ರೆಡು ಮತ್ತು ಫ್ರೀ ದರ್ಶನ ಎಲ್ಲ. ಸೊ ನಾನು ಮುಂದಕ್ಕೆ ಹೇಳ್ತಾ ಹೋಗ್ತೀನಿ ಯಾವ ಥರ ದರ್ಶನ ಎಲ್ಲ ನಿಮಗೆ ಚೆನ್ನಾಗಿರುತ್ತೆ ಅಂತ ಹೇಳಿ. ನಾವು ಹೊರಟಿದ್ದಾಗ ಕೋಲಾರದಲ್ಲೆಲ್ಲ ಸ್ವಲ್ಪ ಫುಲ್ಲು ಫಾಗ್ ಇತ್ತು. ಸೊ ಎಷ್ಟು ಕೆ ಆರ್ ಪುರಮಿಂದ ಫುಲ್ಲು ಫಾಗ್ ಇತ್ತು ಅಂದರೆ ತುಂಬಾ ಫುಲ್ಲು ಫಾಗ್ ಆಗಿಬಿಟ್ಟಿತ್ತು.
ನೋಡಿ, ಎಲ್ಲ ಫುಲ್ ಫಾಗ್ ಆಗ್ಬಿಟ್ಟು
ಸೊ ಇವಾಗ ವಿಂಟರ್ ಸೀಸನ್ ಆಗಿರೋದ್ರಿಂದ ಫಾಗು ತುಂಬಾ ಇರುತ್ತೆ. ಸೊ
ಅಲ್ಲೈತಲ್ಲ ಆನಂದ್ ಭವನ. ಲಾಸ್ಟ್ ಟೈಮ್ ನಾವು ಇಲ್ಲಲ್ಲ ಹೋಗಿದ್ದು, ಇಲ್ಲೇ ಇಲ್ಲೇ ಹಿಂದೆ ಅಲ್ಲ. ಹಾಂ, ಇಲ್ಲ ಆನಂದ್ ಭವನ್ಗೆ ಹೋಗೋಣ. ಇದು ಚೆನ್ನಾಗಿದೆ ಆನಂದ್ ಭವನ್.
ನೀವೇನಾದರೂ ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಎಲ್ಲ ಮಾಡ್ಕೊಂಡು ಬಂದಿಲ್ಲ ಅಂದರೆ ಈ ಒಂದು ಬ್ರೇಕ್ಫಾಸ್ಟ್ನ ನೀವು ಈ ಮುಳುಬಾಗ್ಲು ದೇ ದೋಸೆ ಕಾರ್ನರೆಲ್ಲ ಇರುತ್ತಲ್ಲ ಅಲ್ಲೂ ಕೂಡ ನೀವು ಮಾಡ್ಕೋಬೋದು.
ರೋಡ್ ಕ್ರಾಸ್ ಮಾಡ್ಬೇಕು ಫಸ್ಟ್.
ಸೊ ನಾನಿಲ್ಲಿ ಆನಂದ್ ಭವನ್ಗೆ ಅಂದರೆ ಹೋಟೆಲ್ಗೆ ಬಂದ್ವಿ.
ಟೈಮಿಂಗ್ಸ್ ಎಷ್ಟು?
ಸೊ ನೋಡೋಣ ಇಲ್ಲಿ ಟೇಸ್ಟ್ ಯಾವ ಥರ ಇರುತ್ತೆ Mulbagal dosa ಅಂತ ಹೇಳ್ಬಿಟ್ಟು.
Eight thirty. Tiffin.
ನಾನು ಯೂಶ್ವಲಿ ಈ ಈ ಕಡೆ ಎಲ್ಲ ಬಂದಾಗ ನಾನು ಮುಳುಬಾಗ್ಲು ದೋಸೆನ ಟೇಸ್ಟ್ ಮಾಡೇ ಮಾಡ್ತೀನಿ. ಮಕ್ಕಳು ಇಡ್ಲಿ ವಡ ತೊಗೊಂಡ್ರು, ನಾನು ಮತ್ತು ಹಸ್ಬೆಂಡು ಮುಳುಬಾಗ್ಲು ದೋಸೆ ತೊಗೊಂಡ್ವಿ.
Dhanush idli ತಗೊಂಡ್ರು.
ಬಟ್ ದೋಸೆ ಮಾತ್ರ ಏನಂದ್ರೆ ಏನೂ ಟೇಸ್ಟ್ ಆಗಿರಲಿಲ್ಲ, ತುಂಬ ವರ್ಸ್ಟಾಗಿ ಮಾಡಿದರು. ಮನೆಯಲ್ಲಿ ನಾವಾದರೂ ಚೆನ್ನಾಗಿ ಮಾಡ್ಕೊಳ್ತೀವಿ, ಬಟ್ ಇಲ್ಲಿ ಮಾತ್ರ ಟೇಸ್ಟಾಗಿ ಇರಲೇ ಇರಲಿಲ್ಲ. ಜಾಸ್ತಿ ತುಪ್ಪ ಎಲ್ಲ ಹಾಕಿ ಮಾಡ್ತಾರೆ, ಬಟ್ ಇದು ನನಗೇನು ಇಷ್ಟ ಆಗಲಿಲ್ಲ.
ತಿನ್ನು.
ನಾನು ಡೈರೆಕ್ಟಾಗಿ ಹೇಳಿದೆ ಅವ್ರಿಗೆ, ಚೆನ್ನಾಗಿ ಮಾಡಿಲ್ಲ, ಚೆನ್ನಾಗಿಲ್ಲ, ಟೇಸ್ಟ್ ಇಲ್ಲ ಅಂತ ಹೇಳಿ.
ಏನಂತೆ?
ದೋಸೆ ಅದು ಬೇರೆ ಥರನೇ ಟೇಸ್ಟ್ ಇರುತ್ತೆ, ಬಟ್ ಅದು ನಮಗೇನು ಸ್ಯಾಟಿಸ್ಫ್ಯಾಕ್ಷನ್ನೇ ಆಗಲಿಲ್ಲ.
ಖಾರನ ಖಾರನ
ಓಕೆ, ನಾವು ಇಲ್ಲಿಂದ ಟಿಫನ್ನ ಬೇಗ ಬೇಗ ಒಂದು ಹಾಫ್ ಆನ್ ಅವರ್ ಟಿಫನ್ ಮಾಡಲಿಕ್ಕೆ ಟೈಮ್ ಆಯಿತು. ನಂತರ ಅಲ್ಲಿಂದ ಹೊರಟ್ವಿ. ಸೊ ಅಲ್ಲಿಂದ ಹೊರಟಾಗ ನಿಮಗೆ ಆನ್ the way ನಿಮಗೆ ಎಷ್ಟೊಂದು ಟೆಂಪಲ್ಸ್ ಎಲ್ಲ ಸಿಗುತ್ತೆ. ಮುಳುಬಾಗ್ಲು ಆಂಜನೇಯನ ಸ್ವಾಮಿ ದೇವಸ್ಥಾನ ಆಗಿರ್ಬೋದು, ಗಣಪತಿ ದೇವಸ್ಥಾನ ಆಗಿರ್ಬೋದು, ಎಲ್ಲ ಸಿಗುತ್ತೆ. ನೀವು ಏನಾದರೂ ಟೈಮ್ ಇತ್ತು ಮತ್ತು ಇನ್ನೂ ಟೂ ಡೇಸ್ ಎಕ್ಸ್ಟ್ರಾ ಇತ್ತು ಅಂತಂದರೆ ನೀವು ಒಂದು ಈ ಒಂದು ದೇವಸ್ಥಾನಗಳನ್ನ ನೋಡ್ಕೊಂಡು ಬರ್ಬೋದು. ಸೊ ನಾನು ನಿಮಗೆ ನೆಕ್ಸ್ಟು ಇನ್ನೊಂದು ಸಾರಿ ನಿಮಗೆ ತೋರಿಸ್ತೀನಿ ನಾವು ಯಾವ್ಯಾವ ಆನ್ the way ದೇವಸ್ಥಾನಗಳನ್ನೆಲ್ಲ ನೋಡ್ಕೊಂಡು ಹೋಗ್ಬೋದು ಅಂತ ಹೇಳಿ. ಸೊ ನಂತರ ನಾವು ಮುಂದೆ ಹೊರಡ್ತಾ ಇದ್ದಾಗೆ ಒಂದು ಕಾಣಿಪಾಕಂ ಅಂತ ಹೇಳಿಬಿಟ್ಟು ಗಣಪತಿ ದೇವಸ್ಥಾನ ಸಿಗುತ್ತೆ. ಸೊ ಫ್ರೆಂಡ್ಸ್, ಇದಕ್ಕೂ ಒಂದೇ ಕಲ್ಲಲ್ಲಿ ಕತ್ ಕೆತ್ತಿರೋಂಥ ಗಣಪತಿ ದೇವಸ್ಥಾನ ಇದು ಅಷ್ಟೇ ತುಂಬಾ ಚೆನ್ನಾಗಿದೆ. ನಿಮ್ಮ ನಾನು ಹೇಳ್ದ ಹೇಳಿದ ರೀತಿ ನಿಮ್ಗೆ ಏನಾದರೂ ಟೈಮ್ ಇತ್ತು ಅಂದರೆ ಸೊ ನೀವು ಅಲ್ಲಿ ಕೂಡ ವಿಸಿಟ್ ಮಾಡ್ಬೋದು ಮಾಡ್ಬೋದು. ನಾನು ಒನ್ ಡೇ ಆಗಿರೋದ್ರಿಂದ ನಾನು ಯಾವುದೇ ಪ್ಲೇಸು ಅಟೆಂಡ್ ಮಾಡಿದ್ರೆ ಜಸ್ಟು ಒಂದು ದರ್ಶನ ಮಾತ್ರ ಮಾಡ್ಕೊಂಡು ಬರೋದಕ್ಕೆ ಅಂತ ಹೊರಟಿದ್ದು. ಸೊ ಕೆಲವರೆಲ್ಲ ಅಂದ್ಕೊಳ್ತಾರೆ, ಏನು ಯಾವಾಗಲೂ ಹೋಗ್ತಾ ಇರ್ತೀರಲ್ಲ, ನಿಮ್ಗೆ ಹೆಂಗೆ ಟಿಕೆಟ್ ಸಿಕ್ಕುತ್ತೆ ಅಂತ ಕೇಳ್ಬೋದು. ಟಿಕೆಟು ನಮಗೆ ಟಿಕೆಟ್ ಬಿಟ್ಟಾಗ ನಾವು ಇಂಥ ಟೈಮಲ್ಲಿ ಅಂತ ನಾವು ಫಿಕ್ಸ್ ಮಾಡಿಕೊಂಡು ಆ ಟೈಮಲ್ಲಿ ನಾವು ಟಿಕೆಟ್ಸ್ನ ಬುಕ್ ಮಾಡ್ಕೊಳ್ತೀವಿ. ಸೊ ನೀವೇನಾದ್ರೂ ಮುನ್ನೂರು ರೂಪಾಯಿ ಟಿಕೆಟ್ಸ್ನ ಬುಕ್ ಮಾಡಿದ್ರೆ ಸೊ ಸ್ವಲ್ಪ ಲೇಟ್ ಆಗುತ್ತೆ ದರ್ಶನ, ಆ ಥರ ಎಲ್ಲ ಆಗುತ್ತೆ. ಸೊ ಹಾಗಾಗಿ ನೀವೇನಾದರೂ ಹೋಗ್ತೀವಿ ಅಂತ ಅನ್ನೋದಿದ್ರೆ ಸೇವೆಗಳನ್ನ ಬುಕ್ ಮಾಡಿಕೊಂಡು ಹೋಗೋದ್ರಿಂದ ನಿಮಗೆ ಬೇಗನೂ ದರ್ಶನ ಆಗುತ್ತೆ. ಸೊ ಮತ್ತು ಎಲ್ಲೂ ಕೂಡ ಹಾಕೋದಾಗಲಿ ಆ ಥರ ಎಲ್ಲ ಏನು ಮಾಡೋದಿಲ್ಲ. ನಾವು ಆಲ್ಮೋಸ್ಟ್ ಎಲ್ಲನೂ ಸೇವೆಗಳನ್ನೇ ಮಾಡಿಸ್ಕೊಂಡು ಹೋಗೋದು. ಬಟ್ ಈ ಸರಿ ಮಾತ್ರ ನಾವು ತ್ರೀ ಹಂಡ್ರೆಡ್ ರುಪೀಸ್ ಟಿಕೆಟ್ಸ್ನ ಬುಕ್ ಮಾಡಿದ್ವಿ. So three hundred tickets books ಮಾಡಿದ್ರಿಂದ ನೋಡೋಣ ಯಾವ ರೀತಿ ದರ್ಶನ ಆಗುತ್ತೆ ಅಂತ ಹೇಳಿಬಿಟ್ಟು ನಿಮಗೆ ನೆಕ್ಸ್ಟ್ ಹೇಳ್ತಾ ಹೋಗ್ತೀನಿ.
ನೋಡಿ, ಕಾಣಿಸ್ತಲೇ ಇಲ್ಲಲ್ಲ ಬೋರ್ಡ್ ಇದಾಗಿದೆ.
ಸೊ ಅಲ್ಲೇ ಕಾರಲ್ಲೇ ಒಂದು ಸ್ವಲ್ಪ ಎಲ್ಲ
ಅಂದ್ರೆ ಬಿಸಿಲು ಮತ್ತೆ ಮೋ ಇದು ಎಲ್ಲ ಮೋಡ,
ತಿಂಡಿಗಳನ್ನೆಲ್ಲ ತೊಗೊಂಡು ಹೋಗಿದ್ವಿ. ಮಕ್ಕಳು ಕರ್ಕೊಂಡು ಹೋಗಿರೋದ್ರಿಂದ ಸ್ವಲ್ಪ ತಿಂಡಿಗಳನ್ನೆಲ್ಲ ತೊಗೊಂಡು ಹೋದರೆ ಒಳ್ಳೆಯದು.
ಜಾಸ್ತಿ ಮೋಡ ಬಿಸಿಲು ಎಲ್ಲ ಆಯ್ತಲ್ಲ, ಶೇಪ್ ಕಾಣಿಸ್ತಾ ಇಲ್ಲ.
ಸೊ ಎಲ್ಲೂ ಟೈಮ್ ವೇಸ್ಟ್ ಮಾಡ್ದಲೇ ನಾವು twelve eleven thirty twelve ಓ ಕ್ಲಾಕಿಗೆಲ್ಲ ತಿರುಪತಿಗೆ ರೀಚ್ ಆದ್ವಿ.
ಕಾಣಿಸ್ತಾ ಇದೆಯಾ ಮೆಟ್ಲುದು? ಹ್ಮ್ ಸ್ವಲ್ಪ ಅಂದ್ರೆ ಫೇಸ್ ಕಾಣಿಸುತ್ತೆ ಅದು. ಅವತ್ ನಾವು ನೋಡಿದ್ವಲ್ಲ, ಎಷ್ಟು ಚೆನ್ನಾಗಿ ಕಾಣಿಸ್ತಿತ್ತು. ಒಂದೊಂದ್ ಟೈಮ್ ಕಾಣಿಸುತ್ತೆ ನೀಟಾಗಿ ಅಬ್ಸರ್ವ್ ಮಾಡಿ ನೋಡಿದ್ರೆ.
ಕ್ಲಿಯರ್ ಇರ್ಬೇಕು.
ಕ್ಲಿಯರ್ ಇರ್ಬೇಕು, ವೆದರ್ ಎಲ್ಲ ಕ್ಲಿಯರ್ ಆಗಿದ್ರೆ ನೀಟಾಗಿ ಫೇಸ್ ಕಾಣಿಸುತ್ತೆ. ಗೂಗಲ್ ಆಂಟಿಗೆ ಹೆಂಗಂತ ಬೈಯೋದು?
ಸುಮ್ಮನೆ ಇರು, ಬಾಯಿ ಮುಚ್ಕೋಕ್ ಹೋಗ.
ಗೂಗಲ್ ಗೂಗಲ್ ಬಾಯಿ ಮುಚ್ಕೊಂಡ್ ಕುತ್ಕೊಂಡ್ರೆ ಹೇಳಕ್ಕ ಹೋಗಕ್ಕಾಗಲ್ಲ ನಾವು.
ಬಾಯಿ ಬಿಟ್ರೆ ಬಿಸಾಕ್ಬಿಡ್ತೀನಿ ಅಷ್ಟೇ.
ಗೂಗಲ್ ಆಂಟಿನೇ ಬಿಸಾಕ್ತಾನಂತೆ ತನುಷ.
ಏ ಸುಮ್ಮನೆ ಇರಮ್ಮ, ಏನ್ ಮಾತಾಡ್ತೀಯ ಚೆನ್ನಾಗಿ.
ಅಮ್ಮ ನಿನ್ಗೆ ಬೈತವ್ನೆ.
ಹ್ಮ್ ಅದಕ್ಕೆ ವೆಂಕಟೇಶ್ವರನ ಹತ್ರ ಕಂಪ್ಲೇಂಟ್ ಮಾಡ್ತೀವಿ, ಬೈತಾನೆ ಅಂತ.
ಸುಮೇರು ಸುಮೇರು.
ಸೊ ನೀವೇನಾದರೂ ಫಸ್ಟ್ ಟೈಮ್ ಎಲ್ಲಾದರೂ ಹೋಗ್ತಿದ್ರೆ ಈ ಥರ ರೂಟ್ ಮ್ಯಾಪ್ನ ಹಾಕ್ಕೊಂಡು ಹೋಗಿ, ಏಕೆಂದರೆ ನಿಮಗೆ ಸಿಟಿ ಸೆಂಟರ್ಗೆಲ್ಲ ಕರ್ಕೊಂಡು ಹೋಗೋ
ಇಲ್ಲಿ ಲೆಫ್ಟು
ಅಪ್ಪ ಬೆಟ್ಟ ಹತ್ಬೇಕಾ?
ಚಾನ್ಸಸ್ ಇರುತ್ತೆ ಕೆಲವೊಂದು ಟೈಮಲ್ಲಿ.
ಬೆಟ್ಟ ಹತ್ತೋದಿಲ್ಲ, ಬೆಟ್ಟದ ಮೇಲ್ಕೆ ಕಾರ್ ಹತ್ತಿಸ್ಕೊಂಡು ಹೋಗೋದು.
ನಿಮಗೆ ಗೊತ್ತಾಗ್ದಲೇ ಇದ್ದರೆ ಈ ಥರ ಮ್ಯಾಪ್ ಹಾಕ್ಕೊಂಡ್ರೆ ನಮಗೆ ಡೈರೆಕ್ಟಾಗಿ ನಮಗೆ ಚೆಕಿಂಗ್ ಸೆಂಟರ್ ಹತ್ರನೇ, ನಿಯರೆಸ್ಟು ಚೆಕಿಂಗ್ ಸೆಂಟರ್ ಹತ್ರನೇ ಕರ್ಕೊಂಡು ಹೋಗುವಂಥ ಒಂದು ರೂಟ್ಗಳೆಲ್ಲ ಇದ್ದಾವೆ.
Left turn, not right turn.
ಸೊ ನೀವು ಅದು ಲಾಸಿಂದ ಹೋಗ್ಬೋದು. ಸೊ ನಾವು ಆ ಥರನೇ ಬಂದ್ವಿ.
ನಮ್ದೇನು ಲಗೇಜ್ ಎಲ್ಲ ಜಾಸ್ತಿ ಇಲ್ವಲ್ಲ, ಬರೀ ಒಂದೇ ಬ್ಯಾಗ್ ಅಲ್ವಾ?
ಇಲ್ಲಿ ಝೂ ಪಾಯಿಂಟ್ ಎಲ್ಲ ಇದೆ. ಸೊ ಝೂ ಪಾಯಿಂಟ್ ರೋಡಲ್ಲೇ ಬಂದರೆ ಸೊ ನಿಮಗೆ ಈ ಒಂದು
ಅಪ್ಪ ಪೇಪರ್ ಐತಲ್ಲ, ಆ ಪೇಪರ್ ಎಸಿ
ದೇವಸ್ಥಾನದ ಹತ್ರಕ್ಕೆ ಬೇಗನೆ ರೀಚ್ ಆಗಿಬಿಡ್ಬೋದು. ಸೊ ನಾವು ಬರೋ ಹೊತ್ತಿಗೆ ತುಂಬಾ ಇಲ್ಲಿ ಚೆಕಿಂಗ್ ಪಾಯಿಂಟ್ ಹತ್ರ ತುಂಬಾ ರಶ್ ಇತ್ತು ಕೂಡ.
ಅಲ್ಲ ಅಂಕಲ್ ಹತ್ರ ಹೆಂಗೋ ತಗೊಂಡೆ.
ಸೊ ನೋಡ್ತಾ ಇದ್ದೆ ಎಷ್ಟು ಚೆಕಿಂಗ್ ಪಾಯಿಂಟ್ಸಲ್ಲಿ ಎಷ್ಟು ರಶ್ ಇದೆಯಲ್ಲ ಅಂತ ಹೇಳಿಬಿಟ್ಟು.
ಚೆಕಿಂಗ್ ಜಾಸ್ತಿ ಇದೆಯಾ ರೀ ವೆಹಿಕಲ್ಸ್?
ಸೊ ಅಂದ್ಕೊಂಡೆ ಆವಾಗಲೇ, ಸೊ ತಿರುಪತಿ ರಶ್ ಇದೆ, ಈ ಸರಿ ಲಾಕ್ ಆಗೋದು ಗ್ಯಾರಂಟಿ ಅಂತ ಅಂದ್ಕೊಂಡಿದ್ದೆ.
ಕಡಿಮೆನೇ ಇಲ್ವಾ?
ನಾನು ಅಂದ್ಕೊಂಡಂಗೆ ಅಲ್ಲಿ ಲಾಕ್ ಆಗಿದ್ದಾಯಿತು.
ಬ್ಯಾಕ್
ಸೊ ಮಗ ಎಲ್ಲ ಚೆಕಿಂಗ್ ಮಾಡಿಸಿದ್ವಿ. ನಾವು ಲಗೇಜ್ ಎಲ್ಲ ಜಾಸ್ತಿ ತೊಗೊಂಡು ಹೋಗಿರಲಿಲ್ಲ, ಬಟ್ ಒಂದೇ ಒಂದು ಲಗೇಜ್ ಇದ್ದಿದ್ದರಿಂದ ಅದನ್ನು ಕೂಡ ಎಲ್ಲ ಪ್ರತಿಯೊಂದೂ ಸಹ ಚೆಕಿಂಗ್ ಮಾಡ್ತಾರೆ. ಅಷ್ಟು ಸ್ಟೆಪ್ ಬೈ ಸ್ಟೆಪ್ಪು ಚೆಕಿಂಗು ನಡೀತಾ ಇರುತ್ತೆ ಅಂತಲೇ ಹೇಳ್ಬೋದು. ಸೊ ಕೆಲವೊಂದು ಫೋಟೋಸ್ನೆಲ್ಲ ಇಲ್ಲೇ ತೊಗೊಂಡ್ಬಿಡ್ತೀವಿ. ಮತ್ತು ನನ್ನ ನಂತರ ನಾವು ದರ್ಶನಕ್ಕೆಲ್ಲ ಹೋದಾಗ ಕ್ಯಾಮ್ರಾ ಮತ್ತು ಇದನ್ನೆಲ್ಲ ನೋಡೋದಕ್ಕಾಗೋದಿಲ್ಲ, ಮತ್ತು ತಗೊಂಡು ಹೋಗ್ಬೋದು. ಬಟ್ ಅಲ್ಲಿ ಮತ್ತೆ ಪೌಚ್ ಒಳಗೆ ಹಾಕಿ ಕೊಟ್ಟು ಮತ್ತೆ ಅದನ್ನು ಬೇರೆ ಒಂದು ಕೌಂಟರ್ ಹತ್ರ ನಾವು ಕಲೆಕ್ಟ್ ಮಾಡ್ಕೊಬೇಕಾಗುತ್ತೆ. ತುಂಬ ರಿಸ್ಕ್ ಆಗಿಬಿಡುತ್ತೆ ಆ ಥರ ಆದರೆ.
ನಾವು ತೆಗ್ದಿರೋದಲ್ದಲ್ಲೇ ಇವನು ಫೋಟೋ ಬೇರೆ ತೆಗಿಯೋದು.
ಸೊ ನಾವು ಒಂದೇ ಆಗಿರೋದ್ರಿಂದ ಬೇಗನೆ ವಾಪಸ್ ರಿಟರ್ನ್ ಆಗೋದ್ರಿಂದ ನಮಗೆ ಅಷ್ಟೊಂದು ರಿಸ್ಕ್ ತೊಗೊಳಕ್ಕೆ ರೆಡಿ ಇರಲ್ಲ.
ಹಾ ಬಾರಪ್ಪ, ಇವಾಗ ಹೋಗ್ ಶೂಟ್ ಮಾಡ್ತಾ ಇದ್ದಾನೆ, ಹೋಗ್ರಿ ಮುಂದೆ. ಹ್ಮ್ ದೇವ್ರೇ ಪರಮಾತ್ಮ, ಸಾಕ್ ಬಿಡ.
ಹಾಗಾಗಿ ಇಲ್ಲಿ ಫೋಟೋ ಸೆಷನ್ಸ್ ಎಲ್ಲ ನಡೀತಿತ್ತು. ಮಗನ ಕೂಡ ಫೋಟೋಸ್ ಎಲ್ಲ ತೆಗಿತಾ ಇದ್ದ.
ಹಾ ಸಾಕು. ಹ್ಮ್ ಸ್ಟಾರ್ಟ್.
ಅಮ್ಮ ಅದು ಸೌತೆಕಾಯಿ.
ಇವಾಗ ಹೊರಡದ್ ಗೋ.
ಗೋವಿಂದ ಗೋವಿಂದ.
ಹ್ಮ್
ಅಪ್ಪ ಫ್ಯಾನ್, ಅಪ್ಪ ಮಂಗಗಳು ಕಾರ್ ಎತ್ಕೊತಾವ.
ಆಗಸ್ಟು, ಸೆಪ್ಟೆಂಬರ್, ಅಕ್ಟೋಬರ್, ನವಂಬರ್ ಆ ಟೈಮಲ್ಲಿ ಬಂದರೆ ನಿಮಗೆ ಈ ಒಂದು ವ್ಯೂ ನೋಡೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಸೊ ಗ್ರೀನಾಗಿ ಎಷ್ಟು ಗ್ರೀನಿಶ್ ಆಗಿ ಇರುತ್ತೆ ಅಂದರೆ ವೆದರ್ ಮಾತ್ರ ಸೂಪರ್ ಚೆನ್ನಾಗಿರುತ್ತೆ. ವ್ಯೂಸು ಅಷ್ಟೇ ತುಂಬಾ. ನಾವು ಸ್ವಲ್ಪ ಹೊತ್ತಲ್ಲಿ ನಿಲ್ಲಿಸ್ಕೊಂಡು ಆ ವ್ಯೂಸ್ನೆಲ್ಲ ಫೋಟೋ ತೆಗಿಯೋ ಹೊತ್ತಿಗೆ ಮಳೆ ಬರೋ ಥರ ಕ್ಲೈಮೇಟ್ ಆಗಲೇ ಸ್ಟಾರ್ಟ್ ಆಗಿಬಿಟ್ಟಿತ್ತು. ಸೊ ನಾವು ಅಂದ್ಕೊಂಡಿದ್ವಿ ಮಳೆ ಬರೋದು ಈ ಟೈಮಲ್ಲಿ ಬರ್ತಿತ್ತು, ಬಟ್ ಈ ಸರಿ ಯಾಕೋ ಮಳೆ ಬಂದಿಲ್ಲ ಅನ್ ಅಂದ್ಕೊಂಡು ಹೋಗ್ತಾ ಇದ್ವಿ. ಬಟ್ ಮಳೆ ಇಮಿಡಿಯೇಟ್ಲಿ ಸ್ಟಾರ್ಟ್ ಆಗಿಬಿಡ್ತು. ಸೊ ನೋಡಿದ್ರಲ್ಲ ವೆದರ್ ಎಷ್ಟು ಚೆನ್ನಾಗಿದೆ ಮತ್ತು ಎಷ್ಟು ಚೆನ್ನಾಗಿದೆ ವ್ಯೂಸ್ ಅಂತ ಹೇಳ್ಬಿಟ್ಟು ನಿಮಗೆ ತೋರಿಸ್ತಾ ಇದ್ದೀನಲ್ಲ.
ಮಳೆ ಸ್ಟಾರ್ಟ್ ಆಯ್ತು. ನವೆಂಬರ್ ತಿಂಗಳಲ್ಲಿ ಮಳೆ ಬರ್ತದೆ ನೋಡು. ನೀವ್ ಹೇಳಿದ್ರಲ್ಲ ಅದು ಬಂತು.
ಸೊ ಬೆಟ್ಟ ಹತ್ತುತ್ತಾ ಇರಬೇಕಾದ್ರೆ ತುಂಬ ಮಳೆ ಸ್ಟಾರ್ಟ್ ಆಗೋಯ್ತು. ತುಂಬಾ ಅಂದರೆ ತುಂಬಾ ಜೋರಾಗಿ ಬರ್ತಿತ್ತು ಮಳೆ ಕೂಡ. ಸೊ ಈ ಒಂದು ಟೈಮಲ್ಲಿ ನವಂಬರ್ ಟೈಮು ಮತ್ತು ಡಿಸೆಂಬರ್ ಟೈಮಲ್ಲಿ ತುಂಬಾ ರಶ್ಶು ಇರುತ್ತೆ ತಿರುಪತಿ. ಯಾವ ಥರ ರಶ್ ಇರುತ್ತೆ ಅಂದರೆ ಅಯ್ಯಪ್ಪ ಸ್ವಾಮಿ ದೇವಸ್ಥಾನಕ್ಕೆ ಹೋಗುವಂಥ ಭಕ್ತಾದಿಗಳು ಇಲ್ಲಿಗೆ ಬಂದು ಹೋಗೋದ್ರಿಂದ ತುಂಬಾ ರಶ್ ಇರುತ್ತೆ.
ಅಲ್ಲಿ ಬಂದ್ರೆ ಪಾರ್ಕಿಂಗ್ ಹಾಕೋದಲ್ವಾ?
ಕೆಲವರು ದೇವಸ್ಥಾನ ದರ್ಶನ ಅಂದರೆ ದರ್ಶನ ಮಾಡಬೇಕಾದ್ರೆ ತುಂಬ ಹೊತ್ತು ಟೈಮ್ ಕಾಯಿಸಿ ನಮ್ಮನ್ನ ದರ್ಶನಕ್ಕೆ ಬಿಡ್ತಾರೆ.
ಮತ್ತೆ ಲೆಫ್ಟ್ ಬಂದು ಲೆಫ್ಟ್ ಬಂದು Varahaswamy guest house parking area. ಹ್ಮ್ ಬಂದ್ರೆ ಸ್ವಲ್ಪ
ಸೊ ನೀವೇನಾದರೂ ಈ ಥರ ಸ್ಮಾರ್ಟ್ ವಾಚ್ ಎಲ್ಲ ತೊಗೊಂಡು ಹೋಗೋಣ ಹೋಗ್ತಿದ್ರೆ ಸೊ ಇದನ್ನೆಲ್ಲ ತೆಗ್ದಿಟ್ಬಿಟ್ಟು ಹೋಗಬೇಕಾಗುತ್ತೆ. ಸೊ ನಾನು ಇಲ್ಲಿ ತೆಗ್ದಿಟ್ಬಿಟ್ಟು ಹೋಗ್ತಾ ಇದ್ದೆ. ಸೊ ಅದಾದಮೇಲೆ ನನ್ನ ಮೊಬೈಲೆಲ್ಲ ಯೂಸೇ ಮಾಡೋಕ್ಕಾಗೋದು ಆಗಲಿಲ್ಲ. ಯಾಕೆ ಅಂತಂದರೆ ನಾನು ನೈಟ್ ಏಯ್ಟ್ ಓ ಕ್ಲಾಕ್ ಆಗೋಯ್ತು.
ಇಲ್ಲಿ ಇಲ್ಲಿ ಹಿಂಗಿರುತ್ತೆ ಹೋಗಿ ನೋಡಿ.
ದರ್ಶನ ಎಲ್ಲ ಮುಗಿಸ್ಕೊಂಡು ಮತ್ತು ಲಡ್ಡು ಪ್ರಸಾದ ತೊಗೊಂಡು ಮತ್ತು ಪ್ರಸಾದ ಊಟ ಮಾಡ್ಕೊಂಡು ಬರೋ ಅಷ್ಟೊತ್ತಿಗೆ ತುಂಬ ಲೇಟ್ ಆಗಿಬಿಟ್ಟಿತ್ತು ಫ್ರೆಂಡ್ಸ್.
ಇಲ್ಲ ಇಲ್ಲ ಅಂತ ನೋಡಿ ಇಲ್ಲಿ
ಹಾಗಾಗಿ ಜಾಸ್ತಿ ನಾನು ಟ್ರಾವೆಲ್ಸ್ದು ಅಂದರೆ ಜಸ್ಟ್ ರೋಡು ಇದು ಥರದೇ ನಿಮಗೆ ವೀಡಿಯೋಸ್ನ ನಾನು ತೋರಿಸಿ ನಾನು ಎಕ್ಸ್ಪ್ಲೈನ್ ಮಾಡ್ತಾಯಿದ್ದೀನಿ. ಸೊ ಗಾಡಿನ ವರಾಹಸ್ವಾಮಿ ಗೆಸ್ಟ್ ಹೌಸ್ ಪಾರ್ಕಿಂಗಲ್ಲಿ ಪಾರ್ಕಿಂಗ್ ಹತ್ರ ಅಲ್ಲಿ ಫ್ರೀ, ಯಾವುದೇ ರೀತಿ ಅಮೌಂಟೆಲ್ಲ ನಿಮಗೆ ತೊಗೊಳೋದಿಲ್ಲ. ಸೊ ಅಲ್ಲಿ ಪಾರ್ಕಿಂಗ್ ಮಾಡಿಬಿಟ್ಟು ಸೊ ನಾವು ಡೈರೆಕ್ಟಾಗಿ ದರ್ಶನಕ್ಕೆ ಹೋದ್ವಿ. ದರ್ಶನಕ್ಕೆ ಹೋಗೋಕ್ಕಿಂತ ಮುಂಚೆ ವರಾಹಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಕಲ್ಯಾಣಿಲೆಲ್ಲ ಸ್ವಲ್ಪ ಕೈ ಕಾಲೆಲ್ಲ ತೊಳೆದು ನಂತರ ವರಾಹಸ್ವಾಮಿ ದೇವಸ್ಥಾನಕ್ಕೆಲ್ಲ ಹೋಗಿ ಅಲ್ಲಿ ದರ್ಶನ ಮಾಡಿಕೊಂಡು ನಂತರ ನಾವು ಹೋಗಿ ತಿರುಪತಿ ದೇವಸ್ಥಾನಕ್ಕೆ ಅಂದರೆ ದೇ ಇದಕ್ಕೆ ನಿಂತ್ಕೊಂಡ್ವಿ. ಲೈನ್ ಕ್ಯೂಲಿ three hundred rupees queue system ಇರುತ್ತೆ. ಸೊ ಅಲ್ಲಿ ನಿಂತ್ಕೊಂಡು ನಮಗೆ ನಾನು ಟೂ ಓ ಕ್ಲಾಕಿಗೆ ನಾವು ಅಲ್ಲಿ ಒಳಗಡೆ ಹೋಗಿದ್ದಕ್ಕೆ ನಮಗೆ ಫೋರ್ ಓ ಕ್ಲಾಕಿಗೆ ಇದ್ದಿದ್ದು ದರ್ಶನ. ಸೊ ಅಲ್ಲಿ ಟೂ ಅವರ್ಸ್ ಮುಂಚೆನೇ ನೀವು ಹೋಗಬೇಕಾಗುತ್ತೆ. ಸೊ ತುಂಬ ನೀವು ಫೋರ್ ಓ ಕ್ಲಾಕಿಗೆ ದರ್ಶನ ಇದ್ದರೆ ನೀವು ಫೋರ್ ಓ ಕ್ಲಾಕಿಗೆ ಹೋದರೆ ನಿಮಗೆ ಫೋರ್ ಓ ಕ್ಲಾಕಿಗೆ ದರ್ಶನ ಆಗೋದಿಲ್ಲ. ಸೊ ನಿಮಗೆ ಇನ್ನು ಟೂ ಅವರ್ಸು ಎಕ್ಸ್ಟ್ರಾ ನಿಮಗೆ ಆದಮೇಲೆ ನಿಮಗೆ ದರ್ಶನ ಆಗೋದು. ಸೊ ನಮಗೆ ಈ ಸರಿ ನಾವು ಅಂದ್ಕೊಂಡಿದ್ದು ಫೈವ್ ಓ ಕ್ಲಾಕಿಗೆಲ್ಲ ದರ್ಶನ ಮುಗ್ದೋಗ್ಬಿಡುತ್ತೆ ಅಂತ ನಾವು ಅಂದ್ಕೊಂಡಿದ್ವಿ. ಬಟ್ ಒನ್ ಅವರ್ ಎಕ್ಸ್ಟ್ರಾ ಬೇರೆ ಆಯಿತು. ಸೊ ಸುಮಾರು ಐದರಿಂದ ಆರು ಅವರು ನಮಗೆ ದರ್ಶನದ ಟೈಮಿಂಗ್ಸ್ ಆಗೋಯಿತು. ಸೊ ಪರವಾಗಿಲ್ಲ, ಅಷ್ಟು ಸ್ವಲ್ಪ ದೇವ್ರದ್ದು ಏನು ಪೂಜೆ ಎಲ್ಲ ಇಟ್ಕೊಂಡಿದ್ದಿದ್ದರಿಂದ ಸ್ವಲ್ಪ ನಮಗೆ ಲೇಟಾಯಿತು. ಹಾಗಾಗಿ ದರ್ಶನ ಎಲ್ಲ ತುಂಬಾ ಚೆನ್ನಾಗಿ ಆಯಿತು. ದೇವ್ರನ್ನಂತೂ ತುಂಬ ಚೆನ್ನಾಗಿ ನೋಡ್ಕೊಂಡು ಬಂದ್ವಿ. ತುಂಬ ಚೆನ್ನಾಗಿ ದರ್ಶನನೂ ಕೂಡ ಆಯಿತು ಅಂತಲೇ ಹೇಳ್ಬೋದು. ಸೊ ನಾವು ಒಂದು ಸೆಕೆಂಡಲ್ಲಿ ನಾವು ಆ ದೇವ್ರನ್ನ ನೋಡ್ಕೊಂಡು ಬರೋ ಖುಷಿನೇ ಬೇರೆ ಥರ ಇರುತ್ತೆ, ಆ ಫೀಲಿಂಗೇ ಬೇರೆ ಥರ ಇರುತ್ತೆ. ಸೊ ಕೆಲವರೆಲ್ಲ ಹ ಹೇಳ್ತಾರೆ ತಿರುಪತಿಗೆ ಹೋಗಬೇಕು ಅಂದರೆ ಕೂಡಾಕ್ಬಿಡ್ತಾರೆ, ತುಂಬ ಕಷ್ಟ ಆಗುತ್ತೆ, ಅದೆಲ್ಲ ನಮ್ಗೆ ಬೋರು, ಆ ಥರ ಎಲ್ಲ ಹೇಳ್ತಾರೆ. ಕೆಲವ್ರು ಹೋಗೋದಕ್ಕೆ ಹೆದ್ರುಕೊಂಬಿಟ್ಟಿರ್ತಾರೆ. ಸೊ ನೀವು ಹೋಗಿ ಆ ಥರ ಎಲ್ಲ ಕೂಡ ಹಾಕಿ ವೆಯ್ಟ್ ಮಾಡಿ ದೇವ್ರು ನೋಡೋದು ಖುಷಿ ಬೇರೆ ಎಲ್ಲೂ ಇಲ್ಲ ಅಂತಲೇ ಹೇಳ್ಬೋದು. ಸೊ ನಮಗಂತೂ ಕೂಡ ಹಾಕಿದ್ರೆ ಏನು ಬೇಜಾರು ಆಗೋದಿಲ್ಲ. ಹಾಗಾಗಿ ನಾವು ಕೆಲವೊಂದು ಸರಿ ಈ ಒಂದು ಸೇವೆಗಳನ್ನೆಲ್ಲ ಮಾಡ್ಕೊಂಡು ಹೋಗ್ತೀವಿ. ನಂತರ ಇಲ್ಲಿ ಲಡ್ಡು ಪ್ರಸಾದ ಎಲ್ಲ ತೊಗೊಂಡು ಬಂದ್ವಿ. ಸೊ ಲಡ್ಡುಗೂ ಸಹ ಕ್ಯೂ ಸಿಸ್ಟಮ್ಸು. ಸೊ ಲಡ್ಡುಗೆ ಇವಾಗ ಮೊದಲು ಆದರೆ ಕಾಸು ಕೊಟ್ಟರೆ ಲಡ್ಡು ಕೊಡ್ತಿದ್ರು, ಇವಾಗ ಲಡ್ಡು ಕಾಸು ಕೊಟ್ಟರೆ ಸಿಗ್ತಾ ಇಲ್ಲ. ಬ ಜಸ್ಟ್ ಒಂದು ಟಿಕೆಟ್ಗೆ ಒಂದೇ ಲಡ್ಡು. ಸೊ ಒಂದು ಲಡ್ಡುಗೆ ಫಿಫ್ಟಿ ರುಪೀಸ್ ಚಾರ್ಜ್ ಮಾಡ್ತಾರೆ. ಸೊ ನನಗೆ ಅಲ್ಲಿ ಸುಮಾರು ಒಂದು ಹತ್ತು ಲಡ್ಡು ತೊಗೊಳ್ಳೋಣ ಅಂತ ಹೋಗಿದ್ದು, ಬಟ್ ನನಗೆ ಸಿಕ್ಕಿದ್ದು ಮಾತ್ರ ಆರೇ ಲಡ್ಡು.
ನೋಡಿ, ಇಷ್ಟೊತ್ತವರೆಗೂ ಎಳ್ಕೊಂಡ್
ತುಂಬ ಬೇಜಾರಾಯಿತು.
ಎಷ್ಟು ಗಂಟೆವರೆಗೂ ಇರುತ್ತೆ ನಡೆಯೋದು?
ನಾನು ಸಾಲಿ ಪ್ರತಿ ಸಾರಿನೂ ಲಡ್ಡುನ ತೊಗೊಂಡು ಜಾಸ್ತಿ ಜಾಸ್ತಿ ತೊಗೊಂಡು ಬರ್ತಿದ್ದೆ, ಬಟ್ ಈ ಸರಿ ಮಾತ್ರ ತುಂಬಾ ಬರೀ ಆರು ಲಡ್ಡೂಸ್ ಮಾತ್ರ ತೊಗೊಂಡು ಬಂದೆ.
ಹತ್ತು ಗಂಟೆಗಾ? ಹಾ ಹಾ
ನನಗೂ ಅದನ್ನು ಅಲ್ಲಿ ಒಂದೊಂದು ಕೌಂಟರ್ಗೂ ಹೋಗಿ ಹೋಗಿ ತೊಗೊಂಡು ಬಂದಿದ್ದು.
ಇವರೆಲ್ಲ ಮತ್ ಮೇಲೆ ಹೋಗ್ಬೇಕಲ್ಲ.
ಸೊ ನಂತರ ಅಲ್ಲಿಂದ ಊಟ ಮಾಡಿಕೊಂಡು ಹೊರಟು ಬಂದ್ವಿ.
ಎಲ್ಲಿ?
ಸೊ ಇಲ್ಲಿ ನೋಡಿ, ನಾನು ತೋರಿಸ್ತಾ ಇದ್ದೀನಲ್ಲ ನೋಡಿ, ನೈಟಲ್ಲೂ ಕೂಡ ಈ ಒಂದು ಕಾಲ್ನಡಿಗೆ ಮೆಟ್ಲು ಹತ್ಕೊಂಡು ಬರೋರು ಬರ್ತಾಯಿದ್ರು.
ಹಾ, ಓಕೆ. ಹಾ.
ಸೊ ಅದ್ರ ಪಕ್ಕದಲ್ಲೇ ಈ ಒಂದು ವೆಹಿಕಲ್ಸು ಹೋಗ್ತಾ ಇರುತ್ತೆ. ಸೊ ಮೇಲ್ಗಡೆಯಿಂದ ನೋಡಿದ್ರೆ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಈ ಒಂದು ಇದು ವೀವ್ಸ್ ಅಂತಂದರೆ ತುಂಬಾ ಚೆನ್ನಾಗಿ ಕಾಣಿಸ್ತಿತ್ತು. ಸೊ ಎಲ್ಲ ಲೈಟಿಂಗ್ಸ್ ಎಲ್ಲ ಎಷ್ಟು ಚೆನ್ನಾಗಿ ಕಾಣಿಸ್ತಿತ್ತು. ಸೊ ಅದನ್ನು ವೀಡಿಯೋ ಮಾಡಿಕೊಂಡು ಸ್ವಲ್ಪ ಹೊತ್ತು ಆದಮೇಲೆ ಮಕ್ಕಳೆಲ್ಲ ಮಲ್ಕೊಂಬಿಟ್ರು. ಸೊ ಇವತ್ತಿಗೆ ನನ್ನ ಈ ಒಂದು ಡೇ ತಿರುಪತಿ ಯಾವ ಥರ ಇತ್ತು ಅಂತ ನಿಮಗೆ ಎಕ್ಸ್ಪ್ಲೈನ್ ಮಾಡಿ ಹೇಳಿದ್ದೀನಿ. ಸೊ ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Thank you for watching.